ಬೋಲೋ ಭಾರತ್ ಮಾತಾ ಕಿ. ಇವತ್ತು ಮೂಡಲಗಿ ನಗರದಲ್ಲಿ ತಿರಂಗ ಯಾತ್ರೆ ಮುಖಾಂತರ ಮೊನ್ನೆ ನಡೆದಂತ ಭಾರತ ಹಾಗೂ ಪಾಕಿಸ್ತಾನ ಯುದ್ಧದ ಆಪರೇಷನ್ ಸಿಂಧೂರ್ ಈ ವಿಚಾರದಲ್ಲಿ ನಾವಿವತ್ತೆಲ್ಲರೂ ನಮ್ಮ ದೇಶದ ಸೈನಿಕರಿಗೆ ಗೌರವ ಕೊಡಲಿಕ್ಕೆ ಈ ತಿರಂಗ ಯಾತ್ರೆ ಮಾಡ್ತಾ ಇದೀವಿ. ನಮ್ಮ ಭಾರತ ದೇಶದ ಸೈನಿಕರ ಬಗ್ಗೆ ನಮ್ಮೆಲ್ಲರಿಗೂ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ಹೆಮ್ಮೆ ವಿಚಾರ, ನಮ್ಗೆ ಗೌರವ ಇದೆ. ಅದಕ್ಕೆ ನಾವೆಲ್ಲರೂ ಮೂಡಲಗಿ ನಗರದಿಂದ ನಮ್ಮ ಭಾರತೀಯ ಸೈನಿಕರಿಗೆ ಇಲ್ಲಿದ ಒಂದು ದೊಡ್ಡ ಎಲ್ಲರೂ ಸಲ್ಯೂಟ್ ಹೊಡಿಬೇಕು, ಎಲ್ಲರೂ ಸಲ್ಯೂಟ್ ಹೊಡಿಬೇಕು. ಇಲ್ಲಿದ ಇಲ್ಲಿ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ಸೈನಿಕ ನಾವು ಗೌರವ ಕೊಡುವ ಉದ್ದೇಶದಿಂದ ಇವತ್ತು ತಿರಂಗ ಯಾತ್ರೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಭಾರತ ದೇಶ ಎಷ್ಟು ಗಟ್ಟಿ ಐತೆ ಅನ್ನೋದು ಇಡೀ ಪ್ರಪಂಚ ನೋಡಿತು. ನಮ್ಮ ಸೈನಿಕರು ಯಾವತ್ತೂ ಹಿಂದೆ ಸರಿದ ಪಾಕಿಸ್ತಾನ ಜೊತೆ ಯುದ್ಧ ಮಾಡಿ ನಾಲ್ಕು ದಿವಸ ಯಾವ ತರ ಮಾಡಿದ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು. ಅದಕ್ಕೆ ನಮ್ಮ ಭಾರತದ ಅಂದ್ರೆ ನಮ್ಮ ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಅಂದ್ರೆ ನಮ್ಮ ಮಿಲಿಟರಿ ಇರ್ಬೋದು, ಮೂರೂ ಎಷ್ಟು ಶಕ್ತಿಶಾಲಿಯಾಗಿ ಪಾಕಿಸ್ತಾನ ಜೊತೆ ಹೋರಾಟ ಮಾಡು ನಮ್ಮ ಭಾರತ ದೇಶಕ್ಕೆ ಶಕ್ತಿ ಆ ಭಗವಂತ ದೇವರು ಹಿಂಗೆ ಕೊಡ್ಲಿ ಯಾವತ್ತ.